ನಮಸ್ಕಾರ ಮಕ್ಕಳೇ, ಇವತ್ತಿನ ಕಥೆಯಲ್ಲಿ ನಾವು ಬುದ್ಧಿವಂತಿಕೆಯ ಪರೀಕ್ಷೆ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಕಥೆಯನ್ನು ಹೇಳಲು ಹೊರಟಿದ್ದೇನೆ. ಅದು ಭಾರತದ ಇತಿಹಾಸದಲ್ಲಿ ಪೇಶ್ವೆಗಳು ಆಳುತ್ತಿದ್ದ ಕಾಲ. ಆ ಸಮಯದಲ್ಲಿ ನಾನಾ ಫಡ್ನವೀಸ್ ಬಲಾಢ್ಯನಾಗಿದ್ದ. ಹಾಗೆಯೇ ಆಡಳಿತದಲ್ಲಿಯೂ ಕುಶಾಗ್ರಮತಿಯಾಗಿದ್ದ. ಒಮ್ಮೆ ಅವನ ಬಳಿಗೆ ಯುವಕನೊಬ್ಬ ಕೆಲಸ ಕೇಳಿಕೊಂಡು ಬಂದ. ಅವನನ್ನು ನಾನಾ ಫಡ್ನವೀಸನ ಆಪ್ತಮಿತ್ರ ಕಳುಹಿಸಿಕೊಟ್ಟಿದ್ದ. ಅರೆಕ್ಷಣ ಅವನನ್ನು ನೋಡಿದ ಫಡ್ನವೀಸ್ ಒಳಗೆ ಹೋಗಿ ಬೀಗ ಹಾಕಿದ ಪೆಟ್ಟಿಗೆಯೊಂದನ್ನು ತಂದು ಕೊಡುತ್ತಾ, ಇದನ್ನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಇದರ ಮೇಲೆ ಬರೆದಿರುವ ವಿಳಾಸದಾರನಿಗೆ ಕೊಟ್ಟು ಬರಬೇಕು. ಹುಷಾರು, ಇದರಲ್ಲಿ ತುಂಬಾ ಬೆಲೆ ಬಾಳುವ ವಸ್ತುಗಳು ಇವೆ, ತೆಗೆದುಕೋ ಇದರ ಬೀಗದ ಕೈ ಎಂದ. ಇದರಿಂದ ತನಗೊಂದು ಕೆಲಸ ಸಿಕ್ಕಿದಂತಾಯಿತು ಎಂದು ಖುಷಿಗೊಂಡ ಆ ಯುವಕ ಅದನ್ನು ಹೊತ್ತುಕೊಂಡು ನಡೆದ. ಮಾರ್ಗದಲ್ಲಿ ಅವನ ಮನಸ್ಸಿನಲ್ಲಿ ಈ ಪೆಟ್ಟಿಗೆಯಲ್ಲಿ ಅಂತಹ ಬೆಲೆ ಬಾಳುವ ವಸ್ತು ಏನಿರಬಹುದು ಎಂಬ ಸಣ್ಣ ಅನುಮಾನವೊಂದು ಹುಟ್ಟಿಕೊಂಡಿತು. ಅವನ ಅನುಮಾನ ಬಲವಾದಂತೆ ಅವನಿಗೆ ಪೆಟ್ಟಿಗೆ ತೆರೆದು ನೋಡುವ ಕುತೂಹಲ ಜಾಸ್ತಿಯಾಯಿತು. ಕೂಡಲೇ ಅವನು ತನ್ನಲ್ಲಿದ್ದ ಬೀಗದ ಕೈಯಿಂದ ಆ ಪೆಟ್ಟಿಗೆಯನ್ನು ತೆಗೆದ. ತಕ್ಷಣವೇ ಅದರಿಂದ ಎರಡು ಇಲಿಗಳು ಪುಳಕ್ಕನೆ ಹಾರಿ ಓಡಿ ಹೋದವು. ಅದು ಬಿಟ್ಟರೆ ಆ ಪೆಟ್ಟಿಗೆಯಲ್ಲಿ ಬೇರೆ ಏನೂ ಇರಲಿಲ್ಲ. ಅವನಿಗೆ ತುಂಬಾ ನಿರಾಸೆಯಾಯಿತು. ಆದರೂ ಅವನು ಆ ಪೆಟ್ಟಿಗೆಯನ್ನು ವಿಳಾಸದಾರನಿಗೆ ತಲುಪಿಸಿದನು. ವಿಳಾಸದಾರ ಪೆಟ್ಟಿಗೆಯನ್ನು ತೆರೆದು ನೋಡಿ, ಇದೇನಿದು, ಖಾಲಿ ಪೆಟ್ಟಿಗೆ ತಂದು ಕೊಡುತ್ತಿರುವೆ, ಇದರಲ್ಲಿ ಏನೂ ಇರಲಿಲ್ಲವೇ ಎಂದು ಕೇಳಿದ. ಅದಕ್ಕೆ ಆ ಯುವಕ ಹೆದರುತ್ತಾ, ಎರಡು ಇಲಿಗಳು ಇದ್ದವು, ದಾರಿಯಲ್ಲಿ ಬೀಗ ತೆರೆದೆ, ಆಗ ಓಡಿ ಹೋದವು ಎಂದ. ವಿಳಾಸದಾರ ಕಿಡಿಕಾರುತ್ತಾ, ನಿನ್ನ ಕೆಲಸ ಬೀಗ ಹಾಕಿದ ಪೆಟ್ಟಿಗೆಯನ್ನು ನನಗೆ ತಂದುಕೊಡುವುದು ಮಾತ್ರ ಆಗಿತ್ತು. ಆದರೆ ನೀನು ನಿನಗೆ ವಹಿಸಿದ ಮೊದಲ ಕೆಲಸವನ್ನೇ ಸರಿಯಾಗಿ ಮಾಡಿಲ್ಲ. ಜೊತೆಗೆ ನಿನ್ನ ಪ್ರಾಮಾಣಿಕತೆಯನ್ನು ಕಳೆದುಕೊಳ್ಳುವುದರೊಂದಿಗೆ ನಮ್ಮ ನಂಬಿಕೆಗೂ ಅನರ್ಹನಾಗಿದ್ದೀಯ. ನಿನ್ನಂಥವನಿಗೆ ಕೆಲಸ ಕೊಡಲು ಸಾಧ್ಯವಿಲ್ಲ. ನೀನಿನ್ನು ಹೋಗಬಹುದು ಎಂದು ಬಿಟ್ಟ. ಆ ಯುವಕ ತನ್ನ ಮೂರ್ಖತನವನ್ನು ಹಳಿದುಕೊಳ್ಳುತ್ತಾ ಬಂದ ದಾರಿಗೆ ಸುಂಕವಿಲ್ಲವೆಂದು ಹಿಂತಿರುಗಿದ. ಹೀಗೆ ನಾನಾ ಫಡ್ನವೀಸ್ ತನ್ನ ಕುಶಾಗ್ರಮತಿಯಿಂದ ಅವನನ್ನು ಬುದ್ಧಿವಂತಿಕೆಯ ಪರೀಕ್ಷೆಗೆ ಒಳಪಡಿಸಿ ಅವನ ಮೂರ್ಖತನವನ್ನು ಬಯಲಿಗೆಳೆದಿದ್ದ. ಎಷ್ಟು ಅದ್ಭುತವಾದಂತಹ ಕಥಾ ಸನ್ನಿವೇಶ ಇದು. ನೋಡಿ ಮಕ್ಕಳೇ, ನಾನಾ ಫಡ್ನವೀಸ್ ಎಷ್ಟು ಬುದ್ಧಿವಂತಿಕೆಯ ವ್ಯಕ್ತಿಯಾಗಿದ್ದ ಅನ್ನುವುದನ್ನು ಈ ಒಂದು ಕಥೆಯಿಂದ ತಿಳಿದುಕೊಂಡ್ವಿ. ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಾವು ನಮ್ಮ ಜೀವನದಲ್ಲಿ ಯಾವಾಗಲೂ ಪ್ರಾಮಾಣಿಕತೆಯಿಂದ ಇದ್ದು ನಮ್ಮ ಜೀವನದ ಗುರಿಯನ್ನು ಸಾಧಿಸುವಲ್ಲಿ ನಾವು ಅದರೆಡೆಗೆ ಕೆಲಸ ಮಾಡಬೇಕು ಅನ್ನುವುದನ್ನು ಇದರಲ್ಲಿ ತಿಳ್ಕೊಳ್ಬೇಕಾಗಿದೆ ಮಕ್ಕಳೇ. ಧನ್ಯವಾದಗಳು.